ನನ್ನ ಮಗಳು ನಟನಾಗಬೇಕು ಅಂತ ನಮ್ಮ ಬಹಳ ದಿನದ ಕನಸದು.
ಹಸ್ಬೆಂಡ್ ಫ್ರೆಂಡ್ ಕಡೆಯಿಂದ ಒಂದು ಒಳ್ಳೆ ಅವಕಾಶ ಸಿಕ್ತು ನಮಗೆ, ಅದು ತೆಲುಗು ಸಿನಿಮಾದಲ್ಲಿ.
ರಚಿತಾ ಮಹಾಲಕ್ಷ್ಮಿ ಅವರು ನನಗೆ ತುಂಬ ಕಂಫರ್ಟ್ ಫೀಲ್ ಮಾಡಿದ್ರು. ಫಸ್ಟ್ ಶಾಟ್ ಅವ್ರ ಜೊತೆ ಇದ್ದಿದ್ದು ನನಗೆ.
ಆ ತಲ್ಲಿ ಮನಸ್ಸು ತುಂಬಾ ತುಂಬ ಚೆನ್ನಾಗಿತ್ತು. ನಾನು ಈ ಥರ ಸ್ಟೋರಿ ಎಲ್ಲೂ ನೋಡಿರಲಿಲ್ಲ. ಎಂಥವ್ರಿಗಾದ್ರೂ ಕಣ್ಣಲ್ಲಿ ನೀರು ಬರುತ್ತೆ. ಹೊಸ ಹೀರೋಯಿನ್ನು ಸಾಹಿತ್ಯ ತುಂಬ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾರೆ. ಅಂಥವ್ರಿಗೆ ಎನ್ಕರೇಜ್ ಮಾಡಬೇಕು. ಇನ್ನು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಕೊಟ್ಟರೆ ಪೂಜಾ, I mean ಸಾಹಿತ್ಯ ಒಳ್ಳೆ ಆ್ಯಕ್ಟ್ ಮಾಡ್ತಾರೆ ಅಂತ ಒಂದೊಳ್ಳೆ ನಂಬಿಕೆ ಇದೆ ನಮಗೆಲ್ಲ. ಫಿಲಮ್ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ತುಂಬ ಸೆಂಟಿಮೆಂಟ್ ಇದೆ, ಒಂದು ಹೊಸ ಸ್ಟೋರಿ. ಈ ಥರ ಸ್ಟೋರಿ ನಾನು ಎಲ್ಲೂ ನೋಡಿರಲಿಲ್ಲ. ತುಂಬ ಚೆನ್ನಾಗಿದೆ. ಫಿಲ್ಮ್ಗೆ ಎನ್ಕರೇಜ್ ಮಾಡಿ. Thank you.
ಭಾಳ ಚೆನ್ನಾಗಿ ಮಾಡಿದರು. ಆಮೇಲೆ ಅವ್ರ ತಾಯಿ ಆ್ಯಕ್ಟಿಂಗು ಅವರು ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಪಿಕ್ಚರ್ ವಾಸ್ ತುಂಬ ನೀಟಾಗಿ ಹೋಗಿತ್ತು, ಕ್ಯಾಚಿಂಗ್ ಇತ್ತು, ಎಂಡಿಂಗು ಚೆನ್ನಾಗಿತ್ತು. ಬ್ಯೂಟಿಫುಲ್ ಮೂವಿ, ನಮ್ಗೆ ಇಷ್ಟ ಆಯಿತು. ಮತ್ತೆ ಮತ್ತೆ ನೋಡಿ, ಎಲ್ಲ ಬಂದು ಎಲ್ಲರಿಗೂ ಎಂಕರೇಜ್ ಮಾಡಿ. Thank you.
Movie ಭಾಳ ಚೆನ್ನಾಗಿದೆ. ಎಲ್ಲ ಫಿಲಮ್ಸಲ್ಲೂ ತಾಯಿ ಸೆಂಟಿಮೆಂಟಿಂದ ಇರುತ್ತೆ, ಬಟ್ ಈ ಫಿಲಮಲ್ಲಿ ತಾಯಿ ಸೆಂಟಿಮೆಂಟು ಭಾಳ ಡಿಫ್ರೆಂಟಾಗಿ ಬಂದಿದೆ. ಸೊ ಅದರಲ್ಲಿ ಹೊಸ ಪರಿಚಯದಲ್ಲಿ ಸಾಹಿತ್ಯ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಅವರ ಟ್ಯಾಲೆಂಟು ತುಂಬ ಚೆನ್ನಾಗಿದೆ. First movie she has done a very good work. ಅದರಲ್ಲೂ ಈ ಮಹಾಲಕ್ಷ್ಮಿ ಅವರು ತಾಯಿ ಪಾತ್ರದಲ್ಲಿ ತುಂಬ ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ. ತಾಯಿ ಸೆಂಟಿಮೆಂಟು ಅನ್ನೋದು ಎಲ್ಲ ಫಿಲಮ್ಸಲ್ಲೂ ಇರುತ್ತೆ, ಈ ಫಿಲ್ಮ್ನಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ. So it's a good movie. ನಿಜವಾಗ್ಲೂ it's a good. Thank you.
So ನೀವೆಲ್ಲರೂ ನೋಡಿ, ಖಂಡಿತ ಇದು ಈ ಸ್ಟೋರಿ ಲೈನ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಒಳ್ಳೆ ಡೈರೆಕ್ಷನ್ ಇದೆ. ರಚಿತಾ ಮಹಾಲಕ್ಷ್ಮಿ ಅವರು ಮುಖ್ಯ ಪಾತ್ರದಲ್ಲಿ, ಅಂದರೆ ತಾಯಿ ಪಾತ್ರದಲ್ಲಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಈಗಷ್ಟೇ ಸಿನಿಮಾ ನೋಡ್ಕೊಂಡು ಬಂದೆ. ಆ್ಯಂಡ್ ಈವನ್ the lyrics ತುಂಬಾ ಚೆನ್ನಾಗಿದೆ, ಆ್ಯಪ್ಟ್ ಆಗಿದೆ. ಯಾವುದು ಎಕ್ಸ್ಟ್ರಾ ಸಾಂಗ್ ಹಾಕಬೇಕು ಅಂತ ಯಾವುದು ಹಾಕಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಸೆಂಟಿಮೆಂಟ್ ಮೂವಿ, ಫ್ಯಾಮಿಲಿ ಮೂವಿ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ನೋಡುವಂಥ ಒಂದು ಸಿನಿಮಾ. ಆ್ಯಂಡ್ ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಪ್ರೀತಿ ಇಷ್ಟವರೆಗೂ ನನಗೆ ಹೇಗಿತ್ತೋ, ನನ್ನ ಹಸ್ಬೆಂಡ್ಗೆ ಹೇಗಿತ್ತೋ ಹಾಗೆ ನನ್ನ ಮಗಳಿಗೂ ಸಹ ನೀವು ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸಾಹಿತ್ಯಗೆ ಒಳ್ಳೆ ಪ್ರೀತಿ ಇದೆ ಆ್ಯಂಡ್ ಒಳ್ಳೆ ಫ್ಯೂಚರ್ ಇದೆ. ಎಲ್ಲರೂ ಹೇಳಿರೋ ಪ್ರಕಾರ ತುಂಬ ಬಬ್ಲಿಯಾಗಿ ಕ್ಯೂಟಾಗಿ ಮಾಡಿದ್ದಾಳೆ ಅಂತ. ಸೊ ನನಗೂ ಹಾಗೆ ಅನಿಸಿದೆ. ತಾಯಿಯಾಗಿ ನಾನು ಹೇಳ್ತಾ ಇದ್ದೀನಿ ಅಂತಲ್ಲ, ನಾನು ಬೇಕಾದಷ್ಟು ಕರೆಕ್ಷನ್ಸ್ ಅವಳಿಗೆ ಮಾಡಿದ್ದೀನಿ, ಸಾಕಷ್ಟು ಟ್ರೈನಿಂಗ್ ಅವಳಿಗೆ ಕೊಟ್ಟಿದ್ದೀನಿ. ಸೊ ಈ ಮೂಲಕ ನೀವೂ ನೋಡಿ ಅವಳನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you so much.
ನನಗೆ ಈ ಸಿನಿಮಾ ಶುರುವಾದಾಗಲಿಂದ ಕೊನೆಯವರೆಗೂ ಎಲ್ಲೂ ಒಂದು ಸೆಕೆಂಡು ಬೋರ್ ಅನಿಸ್ಲಿಲ್ಲ.
ಜೊತೆಗೆ ನಮ್ಮ ಸಾಹಿತ್ಯ ಅವರು ತಂದೆ ತಾಯಿ ಕೂಡ ಕಲಾವಿದರಾದ್ರಿಂದ ಕಲಾವಿದರನ್ನು ಅವ್ರ ತಂದೆ ತಾಯಿನ ಮೀರಿಸಿ ಅದ್ಭುತವಾದಂಥ ಅಭಿನಯನ ಮಾಡಿದ್ದಾರೆ. ಎಲ್ಲ ಪಾತ್ರವರ್ಗನೂ ಕೂಡ ನಿರ್ದೇಶಕರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಇವರೆಲ್ಲ ಭಾಳ ಅದ್ಭುತವಾದಂಥ ಒಂದು ಸಿನಿಮಾನ ಕಟ್ಕೊಂಡು ಇಂಥ ಸಿನಿಮಾ ಜನ ಬಂದು ನೋಡಬೇಕು. ಜನ ಬಂದು ನೋಡಿ ಎಲ್ಲೂ ಒಂದು ಕ್ಷಣನೂ ಬೇಜಾರಾಗಿಲ್ಲ. ತಲ್ಲಿ ಮನಸ್ಸು ಅನ್ನೋ ಒಂದು ಸಿನಿಮಾ ಬಹಳ ದೊಡ್ಡ ಯಶಸ್ವಿಯಾಗಲಿ ಅಂತ ನಾನು ಹೃದಯ ತುಂಬಿ ಹಾರೈಸ್ತೀನಿ.
ಫಿಲಮ್ ತುಂಬ ಚೆನ್ನಾಗಿದೆ ರೀ, ಎಲ್ಲರೂ ನೋಡಬೇಕು. ಅದು ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಅದು. ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಸಾಹಿತ್ಯ ಅವ್ರು ಹೇಗೆ ಮಾಡಿದ್ದಾರೆ?
ಸಾಹಿತ್ಯ ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರು ನೋಡಿದ್ರೇ ನನಗೆ ತುಂಬ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಮಾತಾಡೋಕ್ಕೆ ನನಗೆ ಇವಾಗ ಬರ್ತಾಯಿಲ್ಲ. ನೀವೆಲ್ಲರೂ ನೋಡಿ, ಚೆನ್ನಾಗಿದೆ, ಬಂದು ನೋಡ್ಬಿಟ್ಟು ನೀವೆಲ್ಲರೂ. ಕೊನೆಯಲ್ಲಿ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನಾನು ಹಂಗೆ ಅತ್ತುಬಿಟ್ಟೆ. ನಾನೆಲ್ಲ ತುಂಬ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನೋಡೋಕ್ಕೆ ನನಗೆ ಆಗ್ತಾಯಿಲ್ಲ, ಆ ಥರ ಇತ್ತು ಅದು. ತುಂಬ ಸೆಂಟಿಮೆಂಟ್ ಅದು. ಅದು ಹೇಳೋಕ್ಕಾಗಲ್ಲ, ನೀವು ನೋಡಿ ನಿಮಗೆ ಗೊತ್ತಾಗುತ್ತೆ.
ಅದ್ಭುತವಾದ ಮೂವಿ. ಈಗಿನ ಕಾಲದ ಪ್ರಚಲಿತವಾಗಿರೋ ಜಗ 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 ಡ್ಯಾಶ್ ಫೈಟಿಂಗ್ ಇರೋ ಕಾಲದಲ್ಲಿ ಈ ಥರ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಮೂವಿನ ತಂದು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಎಲ್ಲೂ ಅತಿ ಅತಿ ಅಂತ ಅನ್ನಿಸ್ದೇನೆ, ಬಟ್ ಮುಖ್ಯ ಭೂಮಿಕೆಯಲ್ಲಿ ಮಹಾಲಕ್ಷ್ಮಿ, ರಚಿತಾ ಮಹಾಲಕ್ಷ್ಮಿಯವರು ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಗಿರುವಂತಹ ಸಾಹಿತ್ಯ ಆಗಲಿ ಮತ್ತು ಇನ್ನು ಕೆಲವರಾಗಲಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾಳೆ. ಸಾಹಿತ್ಯ ನನ್ನ ಮಗಳು, ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಅವಳು ಹೊಸ ಮೊದಲನೇ ಮೂವಿ ಅಂತ ಯಾವ ಆ್ಯಂಗಲನ್ನು ಅನ್ನಿಸ್ದೇನೆ ಬಹಳ ಚೆನ್ನಾಗಿ ಮಾಡಿದ್ದಾಳೆ. ಓವರಾಲ್ ಮುತ್ಯಾಲ್ ಸುಬ್ಬಯ್ಯ ಅವರ ಆಫ್ಟರ್ ಮಾಸ್ಟರ್ ಆದಮೇಲೆ ಬಂದಂಥ ಈ ಮೂವಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಸೆಂಟಿಮೆಂಟ್ ಮಾಡಿದ್ರೇ ಜನ ಒಳಗಡೆ ಬರೋದು, ಭಾವನೆಗಳ ಅರ್ಥ ಆಗೋದು, ರಿಲೇಷನ್ಶಿಪ್ಸ್ ವ್ಯಾಲ್ಯೂಸ್ ಗೊತ್ತಾಗೋದು, ಅದರ ಪ್ರತಿಬಿಂಬ ಥರ ಕನ್ನಡಿ ಹಿಡಿದು ಮೂವಿ ಮಾಡಿದ್ದಾರೆ. All the best for Muthyal Subbaiah sir and his team and Talli Manasu.
ತಲ್ಲಿ ಮನಸ್ಸು ಮೂವಿ ತುಂಬ ಚೆನ್ನಾಗಿದೆ. ತಾಯಿ ಮಗನ ಸೆಂಟಿಮೆಂಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಂದು ಮೂವಿ ನೋಡಿ. ಸಾಹಿತ್ಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. <laughs> ಫಸ್ಟ್ ಮೂವಿ ಅನ್ಸೋದೇ ಇಲ್ಲ ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ.
Talli Manasu ನನ್ನ ಮಗಳು ನಟನಾಗಬೇಕು ಅಂತ ನಮ್ಮ ಬಹಳ ದಿನದ ಕನಸದು. ಹಾಗಾಗಿ ಚಿಕ್ಕ ಪುಟ್ಟ ಚೈಲ್ಡ್ ಆರ್ಟಿಸ್ಟ್ ಕ್ಯಾರೆಕ್ಟರ್ ಮಾಡಿದ್ಲು. ನಾವೆಲ್ಲ ಅಂದ್ಕೊಂಡ್ವಿ, ನಾವಿಬ್ಬರು ಏನು ಕಲ್ತಿದ್ವೋ ಅದನ್ನು ಹೇಳ್ಕೊಟ್ಬಿಟ್ರೆ ಹೋಗಿ ಫಿಲಮಲ್ಲಿ ಮಾಡಬಹುದು ಅಂದ್ಕೊಂಡಿದ್ವಿ. ಆದರೆ ಶ್ರೀಮತಿಯರ ಅವರ ಎಕ್ಸ್ಪೀರಿಯನ್ಸು, ಅದೇ ಹೇಳ್ತಾರಲ್ಲ, ಎಕ್ಸ್ಪೀರಿಯನ್ಸ್ ಮೇಕ್ಸ್ that one ಅಂತ. ಅವ್ರು ನನಗೆ ಹೇಳಿದ್ರು, ಇಲ್ಲ ಆ್ಯಕ್ಟಿಂಗ್ ಕ್ಲಾಸ್ ಅಂತ ಹೋಗಿ ಬಂದರೆ ಅವರು ಕಲಿಯೋದು ಜಾಸ್ತಿ ಇರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಬೇಡ, ನಾವೆಲ್ಲ ಹೇಳ್ಕೊಟ್ಬಿಟ್ಟಿದ್ದೀವಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಅವರು ಒತ್ತಾಯ ಮಾಡಿ ಮಗಳನ್ನು ಬಾಂಬೆಗೆ ಕಳಿಸಿ, ಅಲ್ಲಿ ಅವಳು ಹೋಗಿ ಒಂದು ಸ್ವಲ್ಪ ದಿವಸ ಆದಮೇಲೆ, ಪಾಪ ನನಗೇನು ಇಲ್ಲ ಹೊಸದಿಲ್ಲ, ಅಲ್ಲಿ ಏನು ಹೇಳ್ಕೊಟ್ಟಿದ್ದಾರಲ್ಲ ಮನೇಲಿ ಹೇಳ್ಕೊಟ್ಟಿದ್ದೀರಾ ಅಂತ ಅಂದು, ಅದು ಆದ ನಂತರ ಅಲ್ಲಿ ಹೊಸದಾಗಿ ಅವಳು ಕಲ್ತ್ಲು. ಆಲ್ ಈ ಆ್ಯಕ್ಟ್ ಮಾಡಿಸ್ಬೇಕು ಅನ್ನೋದು ತಯಾರಿ ಇಲ್ಲದೆ ಬರಬಾರ್ದು ಅನ್ನೋದಕ್ಕೆ ಇವರ ಅಡ್ವೈಸನ್ನು ತಗೊಂಡ್ವಿ ನಾವು. ಸೊ ನಮಗೆ ನಮಗೆ ಶಕ್ತಿ ಮೀರಿ ಇದ್ದ ಪ್ರಯತ್ನ ಅದು ಮಾಡಿ ಅದರಲ್ಲಿ ಯಶಸ್ವಿಯಾಗಿದೆ. ಈ ರೀತಿ ಅವಳು ಮೇನ್ ಸ್ಟ್ರೀಮ್ ಆ್ಯಕ್ಟಿಂಗಿಗೆ ಬರಬೇಕು ಅಂದರೆ ಅವ್ರ ತಾಯಿಯ ಅಡ್ವೈಸು, ಅವ್ರ ತಾಯಿಯ ಸಲಹೆ ಎರಡು ಎರಡು ಸೇಮ್ ತೊಗೊಂಡಿದ್ದೀವಿ. ಆ ರೀತಿ ಅವಳು ಆ್ಯಕ್ಟಿಂಗಿಗೆ ಬಂದು. ಸಾರಿ, ನಿಮ್ಮಿಬ್ಬರು ಬಿಟ್ಟು ನಾನೊಬ್ಬನೇ ಮಾತಾಡಿದೆ.
ಅದೇ ಆ್ಯಕ್ಚುಲಿ ಏನಂದರೆ, ಅವಳು ಚಿಕ್ಕ ವಯಸ್ಸಿಂದಾನೇ ಒಂದು ಸ್ವಲ್ಪ ಒಲವು ತೋರಿಸ್ತಾ ಇದ್ಲು. ಮುಂದೆ ಬಂದಮೇಲೆ ಮಕ್ಳು ಏನಾಗಬೇಕು ಅಂತ ಅವರೇ ಡಿಸೈಡ್ ಮಾಡ್ತಾರೆ ಇವಾಗೆಲ್ಲ. ಮುಂಚೆಲ್ಲ ನಾವು ಯೋಚನೆ ಮಾಡ್ತಾ ಇದ್ವಿ, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತೆಲ್ಲ ಯೋಚನೆ ಮಾಡ್ತಾ ಇದ್ರು. ನಾವು ಆ ಥರ ಬೆಳೆಸ್ಲಿಲ್ಲ ಅವಳನ್ನ. ಕಾನ್ಫಿಡೆಂಟ್ ಆಗಿರಬೇಕು, ಎನ್ವೈರ್ನ್ಮೆಂಟಲ್ಲಿ ಜಯಿಸ್ಕೊಂಡು ಬರಬೇಕು ಅನ್ನೋ ಅಷ್ಟು ಕಾನ್ಫಿಡೆನ್ಸ್ ಅವಳಿಗೆ ಕೊಟ್ಟಿದ್ವಿ. ಮಧ್ಯದಲ್ಲಿ ಅವಳಿಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬಂತು. ಸೊ ಹಾಗಾಗಿ ಮನೆಯಲ್ಲೇ ಒಂದು ಸ್ವಲ್ಪ ಹಾಗೆ ಟ್ರೈನಿಂಗು ನಡೀತಾ ಇತ್ತು. ಸೊ ಇಷ್ಟರ ಮಧ್ಯೆ ನಾವು ಏನೇ ಹೇಳ್ಕೊಟ್ರು ಅವ್ರುಗಳಿಗೆ ಸಿನಿಮಾ ಮುಂದೆ ಅಥವಾ ಪರದೆ ಮುಂದೆ ಹೋಗಿ ಆ್ಯಕ್ಟ್ ಮಾಡೋದಕ್ಕೆ ಒಂದು ಕಾನ್ಫಿಡೆನ್ಸ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅವಳೇ ಚೂಸ್ ಮಾಡಿದ್ಲು, ನಾನು ಈ ಥರ ಮುಂಬೈಗೆ ಹೋಗಿ ಅನುಪಮ್ ಖೇರ್ ಅವ್ರದ್ದು ಆ್ಯಕ್ಟಿವ್ ಪ್ರಿಪೇರ್ಸಲ್ಲಿ ನಾನು ಹೋಗಿ ಒಂದು ಕೋರ್ಸ್ ಮಾಡಲೇಬೇಕು ಅಂತ. ಸೊ ಹೋಗಿ ಪ್ರಯತ್ನ ಮಾಡು ಅಂತಾನೆ ಕಳ್ಸಿದ್ವಿ ನಾವು. ಆ್ಯಂಡ್ ಅಲ್ಲಿಂದ ಅವಳು ಆ ಕಾನ್ಫಿಡೆನ್ಸ್ನ ತೊಗೊಂಡು ಬಂದ್ಲು. ಖಂಡಿತ ನನಗೆ ತುಂಬಾನೇ ಆಶ್ಚರ್ಯ ಆಯಿತು. ನಾವು ಹೇಳಿದ ತಕ್ಷಣ ಅವಳು ಮಾಡ್ತಾ ಇರಲಿಲ್ಲ ಯಾವತ್ತೂ. ಏನೇ ಒಂದು ಕೇಳಿದ್ರು ಆ್ಯಕ್ಟ್ ಮಾಡು ಸಡನ್ ಆಗಿ ಅಂತ ಹೇಳಿದ್ರೆ ಆ್ಯಕ್ಟ್ ಮಾಡ್ತಿರ್ಲಿಲ್ಲ. ಅದೊಂಥರ ಒಂದು ಹಿಂಜರಿಕೆ ಇದ್ದೇ ಇತ್ತು. ಸೊ ಅದೆಲ್ಲ ಮೀರಿ ಅಲ್ಲಿ ಹೋಗಿ ಎಲ್ಲರ ಮುಂದೆ ಒಳ್ಳೆ ಅಭಿಪ್ರಾಯಗಳನ್ನ ತಗೊಂಡು, ಎಲ್ಲ ಟೀಚರ್ಸ್ ಕಡೆಯಿಂದ ಆಗಲಿ, ಫ್ರೆಂಡ್ಸ್, ಸ್ಟಾಫ್ ಕಡೆಯಿಂದ ಆಗಲಿ, ತುಂಬಾನೇ ಒಳ್ಳೊಳ್ಳೆ ಒಪಿನಿಯನ್ ಅವಳ ಮೇಲೆ ಬಂದಿದೆ. ಸೊ ಅದನ್ನೆಲ್ಲ ಸೇರಿಸಿ ಅವಳಿಗೆ ಒಂದು ಆ್ಯಕ್ಟ್ ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ನ ಅವಳು ಅಲ್ಲಿಂದ ತೊಗೊಂಡು ಬಂದ್ಲು. ಸೊ ಅದು ನಮಗೆ ಇನ್ನೂ ಹುರುಪೇರಿಸಿ ಎಲ್ಲ ಪ್ರೊಡ್ಯೂಸರ್ಸ್ ಹತ್ರ ಆಗಲಿ, ನಮ್ಮ ಡೈರೆಕ್ಟರ್ಸ್ ಹತ್ರ ಆಗಲಿ ಹೋಗಿ ಅಪ್ರೋಚ್ ಮಾಡಿದ್ವಿ. ಸೊ ಇದು ಒಂದು ಒಳ್ಳೆ ಅವಕಾಶ ಆಗಿತ್ತು. ನನ್ನ ಹಸ್ಬೆಂಡ್ ಫ್ರೆಂಡ್ ಕಡೆಯಿಂದ ಒಂದು ಒಳ್ಳೆ ಅವಕಾಶ ಸಿಕ್ತು ನಮಗೆ. ಅದು ತೆಲುಗು ಸಿನಿಮಾದಲ್ಲಿ. ಅದು ತುಂಬ ತುಂಬ ಒಳ್ಳೆ ಪ್ರೊಡಕ್ಷನ್ ಹೌಸು, ಮುತ್ಯಾಲ ಸುಬ್ಬಯ್ಯ ಸರ್ ಅಂತ, ತುಂಬ ಹಳೇ ಡೈರೆಕ್ಟರ್ ಅವರು. ಸೊ ಅವರ ಮಗ ಇದರ ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡಬೇಕು, ನಾನು ಫಸ್ಟ್ ಪ್ರೊಡಕ್ಷನ್ನು ನಮ್ಮ ತಂದೆ ಹೆಸರು ಉಳಿಸ್ಬೇಕು ಅಂತ ಈ ಒಂದು ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡಿದ್ರು, ಮುತ್ಯಾಲ ಮೂವಿ ಮೇಕರ್ಸ್ ಅಂತ, his name is Kishore. So ಅವ್ರ ಇದರಿಂದ ನಮ್ಮ ಸಾಹಿತ್ಯಗೆ ತುಂಬಾ ಒಳ್ಳೆ ಸ್ಕೋರ್ ಬಂದಿದೆ. ಆ್ಯಂಡ್ ಶೂಟಿಂಗ್ ಟೈಮಲ್ಲೂ ಸರಿ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಆ್ಯಂಡ್ ಅವಳು ಆ್ಯಕ್ಚುಲಿ ನನಗೆ ಶೂಟಿಂಗ್ ಬ್ಯುಸಿನಲ್ಲಿ ಇದ್ದಾಗಲೂ ಕೂಡ ಅವಳನ್ನ ಒಬ್ಬಳೇ ಕಳಿಸ್ತಾ ಇದ್ವಿ. ಯಾವುದೇ ವರಿ ಇಲ್ಲದೆ ತುಂಬ ಚೆನ್ನಾಗಿ ಪ್ರೊಡಕ್ಷನ್ ಆಯಿತು. ಆ್ಯಂಡ್ ಡೈರೆಕ್ಟರ್ಸ್ ಸರಿ, ಕ್ಯಾಮ್ರಾಮನ್ ಸರಿ, ತುಂಬಾ ಅವಳು ಚೆನ್ನಾಗಿ ಕಾಣಿಸ್ಬೇಕು ಅಂತ ಕ್ಯಾಮ್ರಾಮನ್ ತುಂಬಾ ಅವಳ ಮೇಕಪ್ ಬಗ್ಗೆ ಆಗಲಿ, ಅವಳ ಆ್ಯಕ್ಟಿಂಗ್ ಬಗ್ಗೆ ಆಗಲಿ ತುಂಬಾ ಅವಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ರು. ಆ್ಯಂಡ್ ಈವನ್ the director ಚಿಕ್ಕ ಪುಟ್ಟದನ್ನು ಹೇಳ್ಕೊಟ್ಟು ಅವಳಿಗೆ ಕರೆಕ್ಟಾಗಿ ಮಾಡಿಸ್ತಾ ಇದ್ರು. ಸೊ ಅದು ಈಗ ಪರದೆ ಮೇಲೆ ತುಂಬ ಬಬ್ಲಿಯಾಗಿ ತುಂಬ ನೀಟಾಗಿ ಬಂದಿದೆ. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ. So next you Sahitya, you tell, ನಿಮ್ಮ ಏನು ಅಭಿಪ್ರಾಯಗಳು?
ಇಬ್ರು ಹೇಳ್ದ ಹಾಗೆ ಮುಂಬೈಗೆ ಹೋಗಿ ತುಂಬ ಕಲ್ತ್ಕೊಂಬಂದೆ, ತುಂಬ ಕಾನ್ಫಿಡೆನ್ಸ್ ಬಂತು ನನ್ನಲ್ಲಿ. ಬಟ್ ಏನೇ ಇದ್ರೂ ಮನೆ ಮೊದಲ ಪಾಠಶಾಲೆ. ನನ್ಗೆ ಇವತ್ತು ಏನೇ ಸ್ಕ್ರೀನಲ್ಲಿ ಕಾಣಿಸ್ಕೊಂಡಿದ್ರು, ನನ್ನ ಟ್ಯಾಲೆಂಟ್ ಏನೇ ಇದ್ರೂ ಇಷ್ಟೊಂದು ಅಪ್ರಿಸಿಯೇಷನ್ ಬರ್ತಿದ್ರೆ it's because of ಅಪ್ಪ ಅಮ್ಮ. ಅವರಿಬ್ರು ಹೇಳ್ಕೊಟ್ಟಿರೋ ಡಿಸಿಪ್ಲಿನ್ ಆಗಿರಲಿ, ಅವರಿಬ್ರು ಹೇಳ್ಕೊಟ್ಟಿರೋ ಕಲೆ ಬಗ್ಗೆ ಏನೇನು ಹೇಳ್ಕೊಟ್ಟಿದ್ರು, ಎವ್ರಿಥಿಂಗ್ ನನ್ನಲ್ಲಿರೋದು it's because of both of them.
commitment.
ಹೆಸರು ಚೇಂಜ್ ಮಾಡಿರೋದು ಯಾಕೆ?
ಅದು
ಹೆಸರು ಚೇಂಜ್.
ಪೂಜಾ ಅಂತ ಇತ್ತು, ಪೂಜಾ ವಿ ಕುಮಾರ್ ಅಂತ ಇತ್ತು. ಈಗಿನ ಕಾಲದಲ್ಲಿ ಗೊತ್ತಲ್ಲ, ಏನೇನನ್ನೋ ಬದಲಾಯಿಸ್ತಾರೆ. ಹಾಗಾಗಿ ಆದ ಒಂದು ನಂಬಿಕೆಯಲ್ಲಿ ಒಂದು ಯಶಸ್ಸು ಮನೆ ಹತ್ರ ಬಾಗಿಲಿಗೆ ಬಂದ್ಬಿಡುತ್ತೆ ಅನ್ನುವ ನಿಟ್ಟಿನಲ್ಲಿ ಹೋದ್ವಿ. ಯಾರ ಹತ್ರನು ಅವ್ರೊಂದು ಸಜೆಷನ್ ಕೊಟ್ಟರು, ಗೊತ್ತಲ್ಲ, ಏನೋ ಒಂದು ಸಜೆಷನ್ ಕೊಡ್ತಾರೆ, ಅದು ತಲೆಯಲ್ಲಿ ಕೊರೀತಿರುತ್ತೆ. ಅವರನ್ನೇ ಕೇಳಿದ್ವಿ. ಅದು ಈ ಬಂದು ಸಾಹಿತ್ಯ ಅನ್ನೋದೊಂದು ಒಂಥರ ಶೃಂಗಾರಭರಿತವಾಗಿದೆ, ಆಮೇಲೆ ಕಲೆಗೆ ಹತ್ತಿರವಾದಂಥ ಹೆಸರು ಅಂತ ಅಂದ್ಕೊಂಡು ಸಾಹಿತ್ಯ ಅಂತ ನಾವು ನಿರ್ಧಾರ.
ಹೆಸರನ್ನ ಚೂಸ್ ಮಾಡ್ಕೊಳ್ಳೋದು ಅಷ್ಟು ಎಲ್ಲರಿಗೂ ಸಿಗುವಂತ ಅವಕಾಶ ಅಲ್ಲ. ಸೊ ಅದನ್ನ ಅವಳಿಗೆ ಬಿಟ್ಬಿಟ್ವಿ, ನೀನ್ ಚೂಸ್ ಮಾಡ್ಕೊ, ನಿನ್ಗೆ ಯಾವ್ದು ಬೇಕು ಹೆಸರು ಅಂತ. ಸೊ ಹಾಗಾಗಿ ಅವಳೇ ಈ ಹೆಸರನ್ನ ಚೂಸ್ ಮಾಡಿದಾಳೆ.
Actually
ಮೇಲಾಗಿ ಪೂಜಾ ಅಂತ ತುಂಬಾ ಜನ ಇದ್ದಾರೆ. ಸೊ ಸಾಹಿತ್ಯ ಅನ್ನೋದು ಬಹಳ ಕಮ್ಮಿ.
ಹಾಂ,
ಸೊ ಅದೊಂಚೂರು ಅಟ್ರಾಕ್ಟ್ ಆಗುತ್ತೆ ಅಂತ.
ಕರೆಕ್ಟ್. ನನಗೆ ಮೇನ್ಲಿ ಕನ್ನಡಕ್ಕೆ ತುಂಬ ಹತ್ತಿರವಾಗಿರುವಂಥ ಒಂದು ಹೆಸರು ಬೇಕಿತ್ತು. ಸೊ ಈ ಆಸ್ಟ್ರಾಲಜಿ ಅದರಲ್ಲೆಲ್ಲ ನಮಗೆ ತುಂಬ ನಂಬಿಕೆ ಇದೆ. ಸೊ ಅದರಿಂದ ಹೆಸರು ಚೇಂಜ್ ಮಾಡ್ಕೊಳ್ಬಹುದು ಅನ್ನೋ ಒಂದು ಮಾತು ಬಂದಾಗ ಕನ್ನಡಕ್ಕೆ ಹತ್ತಿರವಾಗಿರುವಂಥ ಹೆಸರು ಚೂಸ್ ಮಾಡ್ಕೊಂಡೆ.
ಮೊದಲ ಬಾರಿ ಕ್ಯಾಮ್ರಾ ಎದುರಿಸ್ಬೇಕಾದ್ರೆ ಹೆಂಗಾಯ್ತು ನಿಮ್ಗೆ ಅನ್ಸುತ್ತೆ ಸಿನಿಮಾದಲ್ಲಿ?
ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ 10 ಮೂವಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ. ಸೊ ಕ್ಯಾಮ್ರಾ ಎದುರು ನಿಂತ್ಕೊಳ್ಳೋಕೆ ಅಷ್ಟೊಂದೇನು ನನಗೆ ಭಯ ಅನಿಸ್ಲಿಲ್ಲ. ಇದು ವೆರಿ ಹಂಬಲಿ ಸೇಯಿಂಗ್, ಬಟ್ ಅದೇ ನರ್ವಸ್ನೆಸ್ ಇದ್ದೇ ಇರುತ್ತೆ. ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರುತ್ತಾ, ಒಂದು ಲೀಡ್ ರೋಲಲ್ಲಿ ಮಾಡ್ತಿರ್ಬೇಕಾದ್ರೆ ಅದಕ್ಕಿರೋ ರೆಸ್ಪಾನ್ಸಿಬಿಲಿಟೀಸೇ ಬೇರೆ. ಸೊ ಅದು ನರ್ವಸ್ನೆಸ್ ಇತ್ತು. ಬಟ್ ಹೇಳ್ದ ಹಾಗೆ ಅಪ್ಪ ಅಮ್ಮ ಕೊಟ್ಟಿರೋ ಟ್ರೈನಿಂಗಿಂದ ಅಷ್ಟೊಂದೇನು ನನಗೆ ಭಯ ಅನ್ನೋದು ಏನು ಕ್ಯಾಮ್ರಾ ಮುಂದೆ ಬರಲಿಲ್ಲ. ಚಿಕ್ಕ ವಯಸ್ಸಿನಿಂದ ತುಂಬ ಕಂಫರ್ಟಬಲ್ ಆಗಿದ್ದೀನಿ ಕ್ಯಾಮ್ರಾ ಮುಂದೆ. ಸೊ
ಡ್ಯಾನ್ಸ್ಗೆ ಅವಕಾಶ ಸಿಕ್ಕಿಲ್ಲ ಅಂತ ಬೇಜಾರಿದೆಯಾ ನಿಮ್ಗೆ?
<laughs> ಆ್ಯಕ್ಚುಲಿ ಹೌದು, 15 ವರ್ಷದಿಂದ ತಂದೆ ನನ್ನ ಮಾಸ್ಟರ್ ಆಗಿ ನನಗೆ ಎಲ್ಲ ಸ್ಟೈಲಲ್ಲೂ ಟ್ರೈನಿಂಗ್ ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ 15 ವರ್ಷದಿಂದ ಭರತನಾಟ್ಯಂ ಡಾನ್ಸರ್ ಆಗು ಇದ್ದೀನಿ. ಡಾನ್ಸ್ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ, ಬಟ್ ಮುಂದೆ ಸಿಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಈ ಸಿನಿಮಾದಲ್ಲಿ ಕೇಳಿದ್ವಿ ಆಕ್ಚುಲಿ ಒಂದು ಸಾಂಗ್ ಬೇಕು, ಅವಳು ತುಂಬಾ ಒಳ್ಳೆ ಡಾನ್ಸರು ಅಂತೆಲ್ಲ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಬಟ್
ಬಟ್ ಅದು ಕತೆಗೆ ಹೊಂದಲ್ಲ ಅಂತ ಅದನ್ನ ಒಂದು ಆಗಲ್ಲ ಅಂತ ಹೇಳಿದ್ರು. ಬಟ್ ಒಂದು ಸಾಂಗ್ ಇರ್ಬೇಕಾಗಿತ್ತು ಮಧ್ಯದಲ್ಲಿ. ಬಟ್ ಅದು ಹಾ
ಮೂವಿ ನೋಡಿದ್ಮೇಲೆ ಅದು ಅನ್ನಿಸ್ತು, ಇಂಟರ್ವಲ್ ಮುಂಚೆ ಅವರಿಬ್ಬರದ್ದು ಒಂದು ಪೆಪ್ಪಿ ಸಾಂಗ್ ಇದ್ದಿದ್ರೆ ಇದನ್ನೊಂಚೂರು ಜನಕ್ಕೆ ಸೆಗ್ಮೆಂಟ್ ಇಂದ ಆಚೆ ಬಂದು ಒಳಗಡೆ ಬರ್ಬೋದಾಗಿತ್ತು.
ಇಲ್ಲ, ಒಂದು ಸಾಂಗ್ ಇತ್ತು ಆಕ್ಚುಲಿ, ಬಟ್ ಅದು ಲಿರಿಕ್ಸು ನಮ್ಮ ಪ್ರೊಡ್ಯೂಸರ್ಗೆ ಇಷ್ಟ ಆಗ್ಲಿಲ್ಲ. ಸೊ ಹಾಗಾಗಿ ಅದು ಮೂವಿ ಬೇರೆ ಮುಗಿತಾ ಬರ್ತಿತ್ತು. ಸೊ ಅದು ಟೈಮ್ ಕನ್ಸ್ಟೆಂಟ್ ಇದ್ದಿದ್ರಿಂದ ಆ ಸಾಂಗ್ ಒಂದನ್ನು ಮಾಡೋಕ್ಕಾಗಲಿಲ್ಲ.
ಅದು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅದು ಸರ್ ಮುತ್ಯಾಲ ಸರ್, ಸುಬ್ಬಯ್ಯ ಸರ್ಗೆಲ್ಲ ಹೇಳುವಷ್ಟು ದೊಡ್ಡವರಲ್ಲ ನಾವು. ನಾವು ನಟರು ನಟರಾಗೆ ಇರೋಣ.
But as I was saying, dance ಸಿಕ್ಕಿಲ್ಲ ಅಂದ್ರೂ ನನ್ನ ಇಷ್ಟು ವರ್ಷದ ಶ್ರಮ, ಇಷ್ಟು ವರ್ಷದ ಪ್ರಾಕ್ಟೀಸ್ ನನ್ನ ಆ್ಯಕ್ಟಿಂಗಲ್ಲಿ ಕಾಣಿಸ್ತಾ ಇದೆ ಅಂತ ತುಂಬ ಜನ ಹೇಳಿದ್ದಾರೆ. ನನ್ನ ಹ್ಯಾಂಡ್ ಮೂವ್ಮೆಂಟ್ಸ್ ಆಗಿರಲಿ, ನನ್ನ ಎಕ್ಸ್ಪ್ರೆಷನ್ಸ್ ಆಗಿರಲಿ. ಸೊ ಅದರಲ್ಲಿ ನನಗೊಂದು ಸ್ವಲ್ಪ <laughs> ತೃಪ್ತಿ ಇತ್ತು ಅಷ್ಟೆ. ರಚಿತಾ ಮಹಾಲಕ್ಷ್ಮಿ ಅವರು ನನಗೆ ತುಂಬ ಕಂಫರ್ಟ್ ಫೀಲ್ ಮಾಡಿದ್ರು. ಫಸ್ಟ್ ಶಾಟ್ ಅವ್ರ ಜೊತೆ ಇದ್ದಿದ್ದು ನನಗೆ ಮುಹೂರ್ತದ ದಿನ. ಮುಹೂರ್ತ ಮುಗಿಸ್ಕೊಂಡು ಹೋಗಿ ಅವ್ರ ಜೊತೆ ಫಸ್ಟ್ ಶಾಟ್ ಕೊಟ್ಟಿದ್ದು. ಆವಾಗಲೇ ನನಗೊಂಥರ ಒಂಚೂರು ನರ್ವಸ್ ಆಯಿತು, ಯಾಕಂದರೆ ಭಾಷೆ ಮೇಲೆ ಹಿಡ್ತಾ ನನಗಿರಲಿಲ್ಲ ಅಷ್ಟೊಂದು. ತೆಲುಗು ನನ್ಗೆ ಹೊಸದಾಗಿದ್ದರಿಂದ ಭಾಷೆ ಮೇಲೆ ಹಿಡ್ತಾ ಇರಲಿಲ್ಲ. ಬಟ್ ಅವರು ನನಗೆ ಡೈಲಾಗ್ಸ್ ಹೇಳಿ, ಡೈರೆಕ್ಟರ್ಗೂ ಹೇಳಿ, ಇರಿ ಮಾಡ್ತಾಳೆ ಅವಳು ಅಂತ ಕಂಫರ್ಟಬಲ್ ಫೀಲ್ ಮಾಡಿಸಿದ್ರು. So she was a very big support throughout the shooting. And Satvik ನನ್ನ ಪೇರಾಗಿ ಮಾಡಿರೋರು, he was also very nice. ನನ್ನ ಏಜ್ ಅವರೇ ಆಗಿದ್ದರಿಂದ ತುಂಬ ಮಾತಾಡಿಕೊಂಡು ಕಂಫರ್ಟಬಲ್ ಆಗಿ ಶೂಟ್ ಮಾಡಿದ್ವಿ. ಡಬ್ಬಿಂಗ್ ನನ್ನ ಕೈಲಿ ಆಗಿಲ್ಲ, because ನಾನು ಬೆಂಗಳೂರಲ್ಲಿದ್ದು ಡಬ್ಬಿಂಗ್ ಹೈದ್ರಾಬಾದಲ್ಲಿ ನಡೆಯೋದ್ರಿಂದ.
ಇನ್ನೊಂದು ಸ್ವಲ್ಪ ಲ್ಯಾಂಗ್ವೇಜ್ ಮೇಲೆ ಹಿಡ್ತಾ ಬಂದಿದ್ರೆ ಅವಳು ಮಾಡಿರೋಳು. ಬಟ್ ಅದೇ ಅದೊಂದು ರೀಸನಿಂದ.
ಡಬ್ಬಿಂಗ್ ಕೂಡ ನನಗೆ ಬಹಳಷ್ಟು
ಈ ಲ್ಯಾಂಗ್ವೇಜ್ ಕೂಡ ನಾವು ಚಿಕ್ಕ ವಯಸ್ಸಿಂದಾನೇ ಸ್ವಲ್ಪ ಬೇರೆ ಬೇರೆ ಲ್ಯಾಂಗ್ವೇಜಸ್ ಕಲಿಸಿದೀವಿ. ಬಟ್ ಇದು ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಬಟ್ ಮಾತಾಡಕ್ ಬರ್ತಿರ್ಲಿಲ್ಲ. ಅಲ್ಲಿನ ಸ್ಲ್ಯಾಂಗ್ ಬೇರೆ ಇರುತ್ತಲ್ಲ. ಸೊ ತಮಿಳ್ ಚೆನ್ನಾಗಿ ಮಾತಾಡ್ತಾಳೆ. ಅದು ಬಿಟ್ಟರೆ ಮಲಯಾಳಂ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾಳೆ, because we are cinema watchers, cinema lovers actually. So ಎಲ್ಲ ಭಾಷೆಯ ಸಿನಿಮಾಗಳನ್ನು ನಾವು ನೋಡ್ತೀವಿ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಪ್ಯಾನ್ ಇಂಡಿಯಾ ಆರ್ಟಿಸ್ಟ್.
ತಾಯಿಗೆ ಇಲ್ಲ ಅಂದ್ರೆ ಪ್ಯಾನ್ ಇಂಡಿಯಾ ಅಭಿಮಾನಿಗಳು, ಸೌತ್ ಇಂಡಿಯಾದ ಎಲ್ಲ ಬಿಗ್ ಕಡೆ ಅಭಿಮಾನಿಗಳಿದ್ದಾರೆ. ಆದ್ರೆ ಕನ್ನಡದಲ್ಲಿ ತಂದೆ ತಾಯಿಗೆ ಇಬ್ಬರಿಗೂ ತುಂಬಾ ಫ್ಯಾನ್ಸ್ ಇದ್ದಾರೆ, ನಿಮ್ಮ ಬಗ್ಗೆ ತುಂಬಾ ನಿರೀಕ್ಷೆ ಇದೆ. ಹಾಗಾಗಿ ಕನ್ನಡದ ಪ್ರೇಕ್ಷಕರು ಇಲ್ಲಿ ಕಡಿಮೆ ಥಿಯೇಟರ್ ರಿಲೀಸ್ ಆಗಿದೆ, ಅವ್ರಿಗೆ ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ?
ಕನ್ನಡದ ಆಡಿಯನ್ಸ್ಗೆ ಅಫ್ಕೋರ್ಸ್ I would ಬಂದು ಚಿತ್ರರಂಗದಲ್ಲಿ ಮೂವಿ ನೋಡಬೇಕು ಅನ್ನೋದೇ ನನ್ನ ಆಸೆ. ಈ ಸಲ ಆಗದೆ ಇದ್ರೆ ನೆಕ್ಸ್ಟ್ ಮೂವಿಲೂ ಕ್ಯಾಚ್ ಮಾಡಿ. <laughs>
ನೆಕ್ಸ್ಟ್ ಕನ್ನಡದಲ್ಲಿ ಪ್ಲಾನ್ ನಡೀತಾ ಇದೆಯಾ?
ನಿಮ್ಮ ಮಾಧ್ಯಮದ ಮೂಲಕ ನಿಮ್ಮ ಮಾಧ್ಯಮ ಆ ರೀತಿ ಪ್ರೋತ್ಸಾಹ ಕೊಟ್ರೆ ನೋಡೋಣ.
ಪ್ಲಾನ್ ನಮ್ದು ಎಲ್ಲಾ ಲ್ಯಾಂಗ್ವೇಜಲ್ಲೂ ನಡೀತಿದೆ.
ಕನ್ನಡದಲ್ಲಿ ಮಾಡಬೇಕು ಅಂತ ನನಗೂ ಬಹಳಷ್ಟು ತುಂಬ ಆಸೆ ಇದೆ. ನನ್ನ ಮಾತೃಭಾಷೆ ಆಗಿರೋದ್ರಿಂದ I really want to work in Kannada. So ಅವಕಾಶ ಸಿಕ್ತ ಹಾಗೆ I will appear on screen.
All the best Sahitya.
Thank you, thank you so much.
Thank you.
Digital ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ ಪಾಸಿಟಿವ್ ಪಿಕ್ಚರ್ ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ.